Welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ, ಸಾಗರದಲ್ಲಿ 925 ಚಿನ್ನದ ಅಂಗಡಿಗೆ ಹೋಗೋಣ. ಅಂದರೆ 925 ಅಂದರೆ 916 ಅಂತ ಚಿನ್ನ ಇರುತ್ತಲ್ವ, ಅದೇ ಥರ ಬೆಳ್ಳಿ ಕೋಟು ಕೊಟ್ಟಿರ್ತಾರೆ ನೋಡಿ. SK jewellery Marikamba ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿದೆ. ಬನ್ನಿ, ಎಂಟ್ರೆನ್ಸ್ ಹೋಗೋಣ ಒಳಗೆ. ಇವರಲ್ಲಿ ತುಂಬ ಥರ ಕಲೆಕ್ಷನ್ಸ್ ಇದೆ. ಬೆಳ್ಳಿ ಒಡವೆಗೆ ಚಿನ್ನದ ಕೋಟು ಕೊಟ್ಟಿದ್ದಾರೆ, ಕೋಟಿಂಗು ಅಂದರೆ ಕಲರಿಂಗ್ ಹಾಕೋದು ಅಂತಾರಲ್ಲ, ಆ ಥರ ಬೆಳ್ಳಿ ಕಲರ್ ಹಾಕೋದು, ಚಿನ್ನದ ಕಲರ್ ಹಾಕೋದು ಬೆಳ್ಳಿಗೆ. ಬೆಳ್ಳಿ ಒಡವೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ರೂಬಿ ಕೊಟ್ಟಿದ್ದಾರೆ ಮಧ್ಯೆ ಮಧ್ಯ. ಚಿನ್ನ ಅಲ್ಲ ಅಂತ ಯಾರೂ ಹೇಳೋ ಹಾಗೆ ಇಲ್ಲ, ಚಿನ್ನಕ್ಕೆ ಕಾಂಪಿಟೇಷನ್ ಆಗಿ ನಿಂತಿದೆ ಈ ಒಡವೆ. ತುಂಬ ಚೆನ್ನಾಗಿ ಕಲೆಕ್ಷನ್ ಇದೆ ನೋಡಿ. ಮತ್ತೆ ನಾವೇನಾದ್ರು ಬೇರೆ ಡಿಸೈನ್ ಬೇಕು ಅಂತ ತೋರಿಸಿದ್ರು ಆರ್ಡ್ರ್ ಕೊಟ್ಟರು ಮಾಡಿಕೊಡ್ತಾರೆ. ಟೆಂಪಲ್ ಜ್ಯುವೆಲ್ರಿ ಆ್ಯಂಟಿಕ್ ಗೋಲ್ಡ್ ಕಂಡಂಗೆ ಕಾಣಿಸುತ್ತಲ್ವ, ಆ್ಯಂಟಿಕ್ ಗೋಲ್ಡ್ ಅಲ್ಲ ಅಂತ ಯಾರು ಹೇಳ್ತಾರೆ ಇದಕ್ಕೆ? ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಬೆಳ್ಳಿದು, ಬೆಳ್ಳಿಗೆ ಚಿನ್ನದ್ದು ಅಂದರೆ ಕೋಟಿಂಗು. ಅಂದರೆ ತುಂಬ ಕಡಿಮೆ ಬೆಲೆನೂ ಇದೆ, ತುಂಬ ನೋಡ್ಲಿಕ್ಕೆ ತುಂಬ ಲುಕ್ಕಿಂಗ್ ಆಗಿದೆ. ಕಲೆಕ್ಷನ್ ಬೇರೆ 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 ಇದೆ ಇವ್ರ ಹತ್ರ ನೋಡಿ. ಇದೊಂದು ಲಾಂಗ್ ಹಾರ ಒಂದಿದೆ ನೋಡಿ, ಬೈತಲೆ ಬೊಟ್ಟು ಕೂಡ ಇದೆ ನೋಡಿ. ಅದರಲ್ಲೇ ಬೈತಲೆ ಬೊಟ್ಟು ಮತ್ತು ಲಾಂಗ್ ಹಾರ, ಶಾರ್ಟ್ ಹಾರ ಇಲ್ಲಿ ಕಾಣ್ತಾ ಇದೆ ನೋಡಿ. SK jewellery, SK jewellery ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ಸಾಗರ ಮಾರಿಕಾಂಬ ದೇವಸ್ಥಾನದ ಹತ್ತಿರ ಸರ್ಕಲ್ ಇದೆಯಲ್ಲ, ಅಲ್ಲೇ ಇದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್ ಜ್ಯುವೆಲ್ರಿ. ನೀವಿದು ಗೋಲ್ಡ್ ಅಲ್ಲ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳಿಗೆ ಯಾರಿಗೆಲ್ಲ ಒಡವೆ ಇಷ್ಟ ಇಲ್ಲ ಅಲ್ವಾ? ಎಲ್ಲರಿಗೂ ಒಡವೆ ಇಷ್ಟ. ಆದರೆ ಚಿನ್ನದ ರೇಟು ಗಗನಕ್ಕೆ ಹೋಗ್ತಾ ಇದೆ. ಅಂಥ ಸಮಯದಲ್ಲಿ ಇದೊಂದು ಒಡವೆ ಬಿಟ್ಟಿದ್ದು ಹೆಣ್ಮಕ್ಳಿಗೆ ತುಂಬ ತುಂಬ ಇದಾಗಿದೆ ಮಾತ್ರ, ತುಂಬ ತುಂಬ ಉಪಕಾರ ಆಗಿದೆ ನೋಡಿ. ಇದು 3 in 1 ಅಂದರೆ ಸೊಂಟಕ್ಕೂ ಸೊಂಟದ ಪಟ್ಟಿನೂ ಆಗುತ್ತೆ, ತೋಳು ಬಂದಿನೂ ಆಗುತ್ತೆ, ಹಾಗೆ ಕುತ್ತಿಗೆಗೆ ಹಾರನೂ ಆಗುತ್ತೆ. ಮೂರು ಥರ ಮಾಡ್ಕೋಬೋದು, ಒಂದರಲ್ಲೇ ಮೂರು ಉಪಯೋಗ ಇದೆ ಇದರಿಂದ. ಇದ್ರ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಟೆಂಪಲ್ ಜ್ಯುವೆಲ್ರಿ ಥರನೇ ಇದೆ. ಅದರಲ್ಲೇ ಸುಮಾರು ಕಲೆಕ್ಷನ್ಸ್ ಇದೆ, ಸುಮಾರು ಥರ ಡಿಸೈನ್ ಇದೆ. ನಾನು ಒಂದೆರಡು ತೊಗೊಂಡೆ. ಅದರಲ್ಲಿ ಜುಮ್ಕನೂ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಜುಮ್ಕನೂ ಕೂಡ. ಅಲ್ಲ, ಒಂದೇ ಸಿಂಗಲ್ ಬೇಕಾದರೂ ಕೊಡ್ತಾರೆ, ಜೊತೆ ಬೇಕಾದರೂ ಕೊಡ್ತಾರೆ. ಎಷ್ಟು ಚೆನ್ನಾಗಿದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿದರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನೋಡಿ. ಇದೊಂದು ಸರ, ಶಾರ್ಟ್ ಸರ ಒಂದಿದೆ, ಲಾಂಗ್ ಹಾರ ಒಂದಿದೆ. ಎಷ್ಟು ಚೆನ್ನಾಗಿದೆ. ರೂಬಿ ಕೊಟ್ಟಿದ್ದಾರೆ ಇದಕ್ಕೂ, ಅಷ್ಟು ಚೆನ್ನಾಗಿದೆ ನೋಡಿ. ಇದ್ರ ವರ್ಕ್ ನೋಡಿ, ಇದ್ರ ವರ್ಕ್ ನೋಡಿದರೆ ಚಿನ್ನ ಅಲ್ಲ, ಇದ್ರ ಕಲ್ಲರಿಂಗು, ವರ್ಕು, ಆಮೇಲೆ ಡಿಸೈನ್ನು ನೋಡಿದರೆ ನೀವು ಚಿನ್ನ ಅಲ್ಲ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನೇ ಹಾಕ್ಕೊಂಡು ಹೋದ್ರೂ ಚಿನ್ನ ಅಲ್ಲ ಅಂತ ಯಾರೂ ಹೇಳಲ್ಲ. ಎಂತೆಂಥ ಶ್ರೀಮಂತರೆಲ್ಲ ಇದನ್ನೇ ಹಾಕ್ಕೊಂಡು ಓಡಾಡ್ತಾರೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಚಿನ್ನ ಹಾಕ್ಕೊಂಡು ಹೋಗೋದು ತುಂಬಾ ಹೆದರಿಕೆ ಕೂಡ ಇದೆ, ಮತ್ತು ತುಂಬ ರೇಟು ಇದೆ ಅಲ್ವಾ. ನೋಡಿ ಇದೆಲ್ಲ ಪೆಂಡೆಂಟು ನೋಡಿ, ಮುತ್ತಿನ ಹಾರ ಮತ್ತು ರೂಬಿ ಹಾರ ಎಲ್ಲ ಕೊಟ್ಟಿದ್ದಾರೆ ನೋಡಿ.
ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಕಲರ್ ಕಲರ್ಸ್ ಇದೆ. ಇದ್ರ ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಯಾವುದಕ್ಕೆ ಬೇಕಾದ್ರೂ ಫಿಕ್ಸ್ ಮಾಡ್ಕೋಬೋದು. ಯಾವ್ದ್ಯಾವ್ದು ಕಲರ್ ಬೇಕು ಅಂದ್ರೆ ಆ ಕಲರು ಮಾಡಿಕೊಡ್ತಾರೆ ಅವರು. ಮತ್ತು ಇದ್ದಿದ್ದ ಕಲರು ಸುಮಾರು ಕಲೆಕ್ಷನ್ಸ್ ಇದೆ ಅವ್ರ ಹತ್ರ. ಮತ್ತು ಆರ್ಡ್ರ್ ಕೊಟ್ಟರು ಮಾಡಿ ಕೊಡ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನು ತೊಗೊಳಕ್ಕಂತ ಹೋಗಿದ್ದೆ, ಹಾಗೆ ವಿಡಿಯೋ ಮಾಡ್ಕೊಂಬಂದೆ ನಿಮ್ಮ ಜೊತೆಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಬ್ಲ್ಯಾಕು, ರೆಡ್ಡು ಮತ್ತು ಬ್ಲೂ ಎಲ್ಲ ಕಾಂಬಿನೇಷನ್ ಇದೆ. ಅದ್ರ ಪೆಂಡೆಂಟ್ ನೋಡಿಬಿಟ್ರೆ ನೀವು ಅಷ್ಟು ಸೂಪರಾಗಿದೆ ಪೆಂಡೆಂಟ್ ಕೂಡ. ಪೆಂಡೆಂಟ್ ತೆಗೆದು ಬೇರೆ ಯಾವುದಕ್ಕೂ ಬೇಕಾದರೂ ಹಾಕ್ಕೋಬೋದು ನಾವು. ನೋಡಿ ಸೂಪರಾಗಿದೆ ಕಲೆಕ್ಷನ್ಸ್ ಇಲ್ಲಿ. SK jewellery ಅವ್ರದ್ದು ಕಲೆಕ್ಷನ್ಸು, ಬೆಳ್ಳಿ ಕಲೆಕ್ಷನ್, ಬೆಳ್ಳಿ ಒಡವೆ ಇದು. ನೀವು ಬೆಳ್ಳಿ ಒಡವೆ ಅಂತ ಯಾರೂ ಹೇಳೋ ಹಾಗೆ ಇಲ್ಲ ನೋಡಿ. ಇದೆಲ್ಲ ಸಿಂಗಲ್ಲು ಸಿಂಗಲ್ ಒಂದೊಂದು ಬೇಕಾದ್ರೂ ಪೆಂಡೆಂಟು ಅಥವಾ ಕೊಡ್ತಾ ಇದ್ದಾರೆ. ಸಿಂಗಲ್ ಪೆಂಡೆಂಟ್ಸ್ ಇದು. ಇದಕ್ಕೆ ಬೇರೆ ಇದನ್ನು ತೋರಿಸ್ಬಿಟ್ಟು ನಿಮಗೆ ಬೇರೆ ಥರ ಯಾವುದು ಬೇಕು ಅಂತ ಹೇಳಿದ್ರು ಮಾಡಿಕೊಡ್ತಾರೆ ಅವರು. ಅಷ್ಟು ಚೆನ್ನಾಗಿದೆ. ಚಿನ್ನದ ಬಾಯಿ ಮೇಲೆ ಹೊಡೆಯೋದು ಅಂತಾರಲ್ಲ, ಹಾಗಿದೆ ನೋಡಿ. ಈ ಟೈಮಲ್ಲಿ ಈ ಥರ ಒಡವೆ ಬಂದಿದ್ದು ನಮ್ಮ ಮಹಿಳೆಯರಿಗೆ ತುಂಬ ಅತ್ಯುತ್ತಮವಾಗಿದೆ ನೋಡಿ. ಮುತ್ತಿನ ಸರ ನೋಡಿ, ಇದಕ್ಕೆ ಮಧ್ಯೆ ಮಧ್ಯೆ ಚಿನ್ನದ್ದು ಗುಂಡು ಕೊಟ್ಟಿದ್ದಾರೆ, ಮುತ್ತಿನ ಹಾರ. ಇದರಲ್ಲಿ ನಾನು ಯಾವತ್ತು ತಗೊಂಡೆ, ಎಷ್ಟು ತಗೊಂಡೆ ಅಂತ ಆಮೇಲೆ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಬೇರೆ ಬೇರೆ ಡಿಸೈನ್ ಇದೆ. ಇದೆಲ್ಲ ತೊಗೊಳಕ್ಕೆ ಬಂದಿದ್ದರು ಅವರೆಲ್ಲ, ತೆಗೆಸ್ತಾ ಇದ್ದರು. ಹಾಗೆ ನನಗೇನು ಗೊತ್ತಾ, ನಾನು ಯಾರೋ ತೆಗ್ಸಿ ನೋಡ್ತಾ ಇರ್ತಾರಲ್ಲ, ಅವಾಗ ಒಂದು ವೀಡಿಯೋ ಮಾಡ್ಕೊಂಬಿಡ್ತೀನಿ. ನೋಡಿ ಬೇರೆ ಬೇರೆ ಡಿಸೈನ್ ಇದೆ. ಎಷ್ಟು ನೀವು ಯಾವ ಥರ ಡಿಸೈನ್ ಬೇಕಂದ್ರೂ ಆ ಥರ ಇದೆ. ನಾನು ತುಂಬ ಲಾಂಗ್ ಆಗುತ್ತೆ, ಲೆಂತಿ ಆಗುತ್ತೆ ವೀಡಿಯೋ ಅಂತ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಹೇಗಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಯಾರಾದರೂ ಚಿನ್ನ ಅಲ್ಲ ಅಂತ ಹೇಳಾಗಿದೆಯಾ? ಮತ್ತು ಇದು ಇಯರಿಂಗ್ಸ್ ನೋಡಿ, ಬೆಳ್ಳಿ, ಪ್ಯೂವರ್ ಬೆಳ್ಳಿ ಬೇಕಾದರೂ ಇದೆ ಇಯರಿಂಗ್ಸಲ್ಲಿ. ಚಿನ್ನದ ಕೋಟಿಂಗು ಕೂಡ ಇದೆ, ಅಂಥದ್ದು ಕೂಡ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ. ಅಮೆರಿಕ ಗೋಲ್ಡನ್ ಇದ್ದಂಗಿದೆ, ಅಮೆರಿಕ ಡೈಮಂಡ್ ಇದ್ದಂಗಿದೆ ನೋಡಿ. ಓಲೆಗಳು ನೋಡಿ, ಓಲೆಗಳು ಎಷ್ಟು ಚೆನ್ನಾಗಿದೆ, ಯಾವ ಡಿಸೈನು ಎಷ್ಟು ಚೆನ್ನಾಗಿ. ಎಲ್ಲ ಟೆಂಪಲ್ ಜ್ಯುವೆಲ್ರಿ, ಆಮೇಲೆ ಆ್ಯಂಟಿಕ್ ಗೋಲ್ಡು ಅಂತ ನೋಡ್ದಂಗೆ ಅನಿಸುತ್ತೆ. ಅದ್ರ ಮುಂದೆ ಇಟ್ಟರೆ, ಆ್ಯಂಟಿಕ್ ಗೋಲ್ಡ್ ಮುಂದೆ ಇಟ್ಟರೆ ಇದು ಕಂಡುಹಿಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಆಮೇಲೆ ಇದ್ರದ್ದು ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ, ವರ್ಕ್ ಕೂಡ ಹಾಗೆ ಇದೆ, ಬೆಳ್ಳಿ ವರ್ಕು ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೆ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತ ತೊಗೊಂಡೆ ನಾನು ವಿಡಿಯೋನ. ಯಾರೆಲ್ಲ ನೋಡಿಲ್ಲ, ಸಾಗರದಲ್ಲಿ ಮೇನ್ ರೋಡಲ್ಲಿ ಅಂದರೆ ಮಾರಿಕಾಂಬ ದೇವಸ್ಥಾನದ ಹತ್ರ ಇದೆ SK jewellery. ಅಲ್ಲಿ ಹೋಗಿ ನೋಡಿ, ಇದು ಸಿಂಗಲ್ ಇದು ಬ್ಯಾಂಗಲ್ ನೋಡಿ, ಮುತ್ತಿನ ಬ್ಯಾಂಗಲ್ ಇದೆ. ಆಮೇಲೆ ಟೆಂಪಲ್ ಜ್ಯುವೆಲ್ರಿ ಬ್ಯಾಂಗಲ್ ಇದೆ. ಅಂದರೆ ಇದೆಲ್ಲ ಚಿನ್ನದಲ್ಲ, ಅದೇ ಕೋಟಿಂಗು ಬೆಳ್ಳಿದು ಚಿನ್ನದ ಕೋಟಿಂಗು. ನೋಡಿ ಎಷ್ಟು ಚೆನ್ನಾಗಿದೆ. ಇದಷ್ಟು ವಿಡಿಯೋನು ಚಿನ್ನದಲ್ಲ, ಚಿನ್ನದ ಕೋಟಿಂಗು ಕೊಟ್ಟಿರೋಂಥ ಬೆಳ್ಳಿ ಒಡವೆ. ಒಂದು ರೀಪ್ಲೇಸ್ ಆಮೇಲೆ ಮತ್ತೆ ತೊಗೊತಾರಂತೆ ಅವರು. ಏನು ಕಲರ್ ಹೋಯ್ತು ಅಂದರೆ ಕಲರ್ ಹಾಕ್ಕೊಡ್ತಾರೆ. ಬೇಡ ನಮಗೆ ಅಂದರೆ ಬೆಳ್ಳಿ ರೇಟಿಗೆ ತೊಗೊತಾರೆ ಅವರು, ಅವರೇ ತೊಗೊತಾರೆ ಹೇಳಿದ್ರು ಅವರು. ನೋಡಿ, ಇದು ಅಮೆರಿಕ ಗೋಲ್ಡನ್ ಅಲ್ಲ ಅಂತ ಹೇಳ, ಇದು ಅಮೆರಿಕ ಡೈಮಂಡ್ ಅಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಹರಳಿಂದು ಫುಲ್ ಬೆಳ್ಳಿ. ಇದಕ್ಕೆ ಚಿನ್ನದ ಕೋಟೆನೂ ಕೊಟ್ಟಿಲ್ಲ, ಎಲ್ಲ ನೋಡಿ ಬೆಳ್ಳಿ ವರ್ಕು. ಮತ್ತು ಸಿಂಗಲ್ ಬೇಕಾದರೂ ಕೊಡ್ತಾರೆ. ಇದರಲ್ಲಿ ನಿಮ್ಗೆ ಬ್ಯಾಂಗಲ್ ಸಿಂಗಲ್ ಬ್ಯಾಂಗಲ್ ಬೇಕು ಅಂದರೂ ಸಿಂಗಲ್ ಬ್ಯಾಂಗಲ್ಲು ಕೊಡ್ತೀವಿ ಅಂತ ಹೇಳಿದರು ಅವರು. ಜೋಡಿನೇ ತಗೋಬೇಕು ಅಂತಿಲ್ಲ, ಸಿಂಗಲ್ಲು ತೊಗೊತೀವಿ ಕೊಡ್ತೀವಿ ಅಂತ ಅಂದರು. ನೋಡಿ ಎಷ್ಟು ಚೆನ್ನಾಗಿದೆ. ಕೆಲವರು ಸಿಂಗಲ್ ವೇರ್ ಮಾಡೋಣ, ಸಿಂಗಲ್ ತೊಗೊಳ್ಳೋಣ ಅಂತ ಇರ್ತೀವಲ್ವ ನಾವು. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ, ಲಕ್ಷ್ಮೀ ಕಾಸು ಅಂತ ಬರುತ್ತಲ್ಲ ಆ ಥರದ್ದು. ಈ ಚಿನ್ನದಲ್ಲಿ ಏನೇನು ಬಂದಿದೆ ಇದೆಲ್ಲದೂ ಇದರಲ್ಲಿದೆ ನೋಡಿ. ಅವ್ರದ್ದು ಚಿನ್ನದ ಅಂಗಡಿನೂ ಇದೆ, ಅದ್ರ ಜೊತೆಗೆ ಇದನ್ನು ಬೇರೆ ಒಂದು ಶಾಪ್ ಮಾಡಿದ್ದಾರೆ. ಬೇಕಾದರೂ ಕೊಡ್ತಾರೆ ನೋಡಿ, ಚೆನ್ನಾಗಿದೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.